ದಕ್ಷಿಣ ಕರ್ನಾಟಕದ ಮೂರು ಕ್ಷೇತ್ರಗಳಲ್ಲಿ ಪ್ರಯೋಗಕ್ಕೆ ಮುಂದಾಗಿರೋ ಬಿಜೆಪಿಗೆ ಆರಂಭದಲ್ಲೇ ನೂರೆಂಟು ವಿಘ್ನ. ಚಿಕ್ಕಮಗಳೂರು, ಮಂಡ್ಯ, ಮೈಸೂರಿನಲ್ಲಿ ಅಭ್ಯರ್ಥಿಗಳದ್ದೇ ತಲೆಬಿಸಿ. ಗೋ ಬ್ಯಾಕ್ ಅಭಿಯಾನ ಹೈಕಮಾಂಡ್ಗೂ ಟೆನ್ಷನ್ ತಂದಿಟ್ಟಿದೆ. ಚಿಕ್ಕಮಗಳೂರಿನಲ್ಲಿ shobha karandlaje ವಿರುದ್ಧ ಎದ್ದಿರೋ ಅಭಿಯಾನ ಇದು. ಚುನಾವಣಾ ವೀಕ್ಷಕರ ಮುಂದೆಯೇ ಕಾರ್ಯಕರ್ತರು ಅಸಮಾಧಾನ ಹೊರಹಾಕಿದ್ದಾರೆ. ಮೈಸೂರಿನಲ್ಲಿ ಪ್ರತಾಪ್ ಸಿಂಹ ಬೇಡ ಅಂದ್ರೆ ಇಲ್ಲಿ ಶೋಭಾ ಕೂಡ ಬೇಡ. ಚಿಕ್ಕಮಗಳೂರಿನಲ್ಲಿ ಶೋಭಾರನ್ನ ಸೋಲಿಸ್ತೀವಿ ಅನ್ನೋದು ಕಾರ್ಯಕರ್ತರ ಘೋಷಣೆ.
ಕಾಂಗ್ರೆಸ್ ಚಿಕ್ಕಮಗಳೂರು ಎಂ ಎಲ್ ಎ ಅವ್ರು ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಅವ್ರು ಅಡ್ಮಿನ್ ಆಗಿದಾರಲ್ಲ, ಅವ್ರು ಇವತ್ತು ಇದ್ದಾರೆ ಅಂದ್ರೆ ಏನ್ ಅರ್ಥ ಇದು? ಏನ್ ಅರ್ಥ? ಇಡೀ ಜಗತ್ ಜಾಹೀರಾಗಿದೆ.
ಈ ಗಲಾಟೆ ಅಷ್ಟೇ ಅಲ್ಲ, ಸೋಷಿಯಲ್ ಮೀಡಿಯಾದಲ್ಲೂ shobha karandlaje ವಿರುದ್ಧ ಅಭಿಯಾನ ಶುರುವಾಗಿದೆ. ಶೋಭಾಗೆ ಟಿಕೆಟ್ ಕೊಟ್ರೆ ಮೋದಿಗಾಗಿ ಮತ ಚಲಾಯಿಸುವ ರಿಸ್ಕ್ ತಗೊಳ್ಳಲ್ಲ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಹಾಕ್ತಿದ್ದಾರೆ. ಬಿಎಸ್ವೈಗೆ ಕಾರ್ಯಕರ್ತರಿಗಿಂತ ಶೋಭಾ ಮುಖ್ಯವಾದ್ರ ಎಂದು ಕಾರ್ಯಕರ್ತರು ಪ್ರಶ್ನೆ ಮಾಡಿದ್ದಾರೆ.
ಯೂತ್ ಅಫೇರ್ಸ್ ಅಂಡ್ ಸ್ಪೋರ್ಟ್ಸ್ ಮಿನಿಸ್ಟರ್ನ ಆ ಸಂದರ್ಭದಲ್ಲಿ ನೀನ್ ಯಾಕಪ್ಪ ಇಲ್ಲಿ ಬಂದೆ ಅಂತೇಳಿ ಸಡನ್ ಬಾಕ್ಲಾಕಂತು ನಮ್ಮನ್ನ ನಮ್ದು ಯಾಕೆ ಬಂದೆ, ಏನ್ ವಿಚಾರ ಕೇಳುವಷ್ಟು ಸೋಜನ್ ಕೂಡ ಅಂತ ಎಂ ಪಿ ಇಲ್ಲ ಅಂದ್ಮೇಲೆ ಅಂತ ಎಂ ಪಿ ಅಂತ ಶೋಭಾ ನಮ್ಮ ಚಿಕ್ಕಮಗಳೂರಿಗೆ ಬೇಡ. ನಮಗೆ ಕಾರ್ಯಕರ್ತ ಸ್ಪಂದಿಸ ಅಂತಾರು ನಮಗೆ ಬೇಕಿಲ್ಲಿ. ಅವರೊಬ್ಬ ಡೆಲ್ಲಿ ಇಲ್ಲಿ ಎರಡೂವರೆ ಸಾವಿರ ಕಿಲೋಮೀಟರ್ ಡೆಲ್ಲಿ ಹೋದವ್ರು ನಮ್ಮನ್ನ ಸ್ಪಂದಿಸಲ್ಲ ಅಂದ್ರೆ ಅಂತ ಎಂ ಪಿ ಬೇಕಾ?
ಹೆಂಗಿದ್ರು ಮೋದಿ ಹೆಸರು ಮೇಲೆ ನಾನು ಗೆಲ್ಬೋದು ಅನ್ನೋದನ್ನ ಮನಗಂಡು ಕಾರ್ಯಕರ್ತರಿಗೂ ಕೂಡ ಏನು ಅವರಿಗೆ ದರ್ಪದಿಂದ ಮಾತಾಡಿ ಕಾರ್ಯಕರ್ತರನ್ನು ಕೂಡ ಒಂದು ಕಡೆಗಣನೆ ಮಾಡಿ ಮಾಡ್ತಾ ಇರ್ತಕ್ಕಂಥ ಅಭ್ಯರ್ಥಿಯನ್ನ ಬದಲಾವಣೆ ಮಾಡಬೇಕು ಅನ್ನೋದೇ ನಮ್ಮ ಎಲ್ಲ. ಇದು ಬರೀ ಕಾರ್ಯಕರ್ತರದಲ್ಲ, ಕಿಡಿಗೇಡಿಗಳದಲ್ಲ, ಸರ್ವೇ ಸಾಮಾನ್ಯವಾಗಿ ಮತದಾರರು ಕೂಡ ಶೋಭಾ ಕರಂದ್ಲಾಜೆಗೆ ಅವ್ರು ಎಲ್ಲಿದ್ದಾರೆ ಅನ್ನೋ ಕೇಳುವಂತ ಪರಿಸ್ಥಿತಿ ಇದೆ.
ಈ ಮಧ್ಯೆ ಗೋ ಬ್ಯಾಕ್ ಶೋಭಾ ಅಭಿಯಾನದ ಬಗ್ಗೆ ಮಾಹಿತಿ ಪಡೆದಿದ್ದಾರೆ ರಾಜ್ಯಾಧ್ಯಕ್ಷ ವಿಜಯೇಂದ್ರ. ಚಿಕ್ಕಮಗಳೂರು ಹಾಗೂ ಉಡುಪಿ ಜಿಲ್ಲಾಧ್ಯಕ್ಷರಿಂದ ವರದಿ ಪಡೆದು ವರಿಷ್ಠರಿಗೆ ಸಲ್ಲಿಸಲು ನಿರ್ಧಾರ ಮಾಡಿದ್ದಾರೆ. ಇಷ್ಟಾದರೂ ಮಹಿಳೆ ಎಂಬ ಕಾರಣಕ್ಕೆ ಶೋಭಾಗೆ ಟಿಕೆಟ್ ತಪ್ಪಿಸದಿರಲು ವರಿಷ್ಠರು ನಿರ್ಧರಿಸಿದ್ದಾರೆ ಎಂದೇ ಹೇಳಲಾಗ್ತಿದೆ. ನನ್ ಗ್ರಹಚಾರ ಸರಿಯಿಲ್ಲ, ಅವರ ಕರ್ಮ ಅವರೇ ಅನುಭವಿಸ್ತಾರೆ. ಸಿಟಿ ರವಿ ಮಾರ್ಮಿಕ ಮಾತು, ಟಿಕೆಟ್ ಸಿಗೋದು ಡೌಟ್. ದೆಹಲಿ, ಚಿಕ್ಕಮಗಳೂರು, ಬೆಂಗಳೂರಿನ ಎಲ್ಲ ಬೆಳವಣಿಗೆ ನೋಡ್ತಾ ಇರೋ ಸಿಟಿ ರವಿ ತಮಗೆ ಲೋಕಸಭೆ ಸೀಟು ಸಿಗೋದಿಲ್ಲ ಅನ್ನೋ ಹಾಗೆ ಮಾತನಾಡಿದ್ದಾರೆ.
ನನ್ನ ಗ್ರಾಚಾರ ಸರಿ ಇರಲಿಲ್ಲ, ನನ್ನದೇ ಏನೋ ತಪ್ಪಿರಬೇಕು ಅಂತ ನಾನು ಈಗಾಗಲೇ ಹೇಳಿದ್ದೇನೆ. ಯಾಕೆಂದರೆ ನನಗೊಂದು <clears throat> ಅತಿ ವಿಶ್ವಾಸ ಇತ್ತು. ಅತಿ ವಿಶ್ವಾಸವೂ ಕೆಲವೊಮ್ಮೆ ಸೋಲಿಗೆ ಕಾರಣ ಆಗುತ್ತೆ. ನಾನು ಇನ್ನೊಬ್ಬರ ಕಡೆಗೆ ಬೆಟ್ ಮಾಡಿ ತೋರ್ಸೋಕ್ಕಾಗೋದಿಲ್ಲ. ಅವರವರ ಕರ್ಮವನ್ನು ಅವರವರು ಅನುಭವಿಸಬೇಕು. ಯಾರಾದರೂ ಆ ಥರ ಪಕ್ಷದ್ರೋಹದ ಕೆಲಸ ಮಾಡಿದರೆ ಅವರವ್ರ ಕರ್ಮ ಅವ್ರನ್ನ ಬೆನ್ನು ಹಿಡದೆ ಕಾಡುತ್ತೆ. ನಾನು ಅದ್ರ ಬಗ್ಗೆ ಈ ಕಾಮೆಂಟ್ಸ್ ಮಾಡೋಕ್ಕೆ ಬಯಸೋದು.
ಸೊ ಚಿಕ್ಕಮಗಳೂರು ಟಿಕೆಟ್ ಘೋಷಣೆ ಅಷ್ಟು ಸುಲಭ ಅಲ್ಲ ಅನ್ನೋದು ಕನ್ಫರ್ಮ್ ಆಯ್ತು. ಇನ್ನು ಮೈಸೂರು ಕಥೆ ನೋಡೋದಾದ್ರೆ ಅಲ್ಲಿ ಪ್ರತಾಪ್ ಸಿಂಹಗೆ ಟಿಕೆಟ್ ಸಿಗುತ್ತಾ ಅನ್ನೋ ಡೌಟ್ ಶುರುವಾಗಿದೆ.
ಮೈಸೂರಿನ ಟಿಕೆಟ್ ಈ ಬಾರಿ ಯಾರಿಗೆ ಅನ್ನೋದು ಇನ್ನೂ ಕನ್ಫರ್ಮ್ ಆಗ್ತಿಲ್ಲ. ಹಾಲಿ ಸಂಸದ ಪ್ರತಾಪ್ ಸಿಂಹಗೆ ಟಿಕೆಟ್ ಅನುಮಾನ ಅಂತಾನೆ ಹೇಳಲಾಗ್ತಾ ಇದೆ. ಪ್ರತಾಪ್ ಸಿಂಹ ಬದಲು ರಾಜವಂಶಸ್ಥ ಯದುವೀರ್ ಕಣಕ್ಕಿಳಿಸಲು ಬಿಜೆಪಿ ಕಸರತ್ತು ಮಾಡ್ತಿದೆ. ಪ್ರತಾಪ್ ಸಿಂಹ ವಿಚಾರವೆಲ್ಲವೂ ಊಹಾಪೋಹ ಅಂತಾರೆ ಕೇಂದ್ರ ಸಚಿವ ಜೋಶಿ.
ಯಾವುದಕ್ಕೂ ಊಹಾಪೋಹಗಳಿಗೆ ಉತ್ತರ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ವೀರೇಂದ್ರ ಕುಮಾರ್ ಅವರು, ಉದಾಹರಣೆಗೆ ನಾ ಹೇಳೋದು, ವೀರೇಂದ್ರ ಕುಮಾರ್ ಅವರು ಎಂಟನೇ ಸರ್ತೆ ಟಿಕೆಟ್ ಸಿಕ್ಕಿಲ್ವಾ? ಇದಕ್ಕೆ ಅರ್ಥ ಇಲ್ಲ, ಅನಗತ್ಯವಾಗಿ ಊಹಾಪೋಹಗಳು ಸಿಗ್ತವೆ.
ಈ ಮಧ್ಯೆ ಶೃಂಗೇರಿ ಶ್ರೀಮಠಕ್ಕೆ ಯದುವೀರ್ ಒಡೆಯರ್ ಭೇಟಿ ನೀಡಿದ್ರು. ಸಂಪ್ರದಾಯದಂತೆ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗಿಯಾದ್ರು. ಮೈಸೂರು ಬಿಜೆಪಿ ಅಭ್ಯರ್ಥಿಯಾಗಿ ಹೆಸರು ಕೇಳಿ ಬರ್ತಾ ಇರುವ ಬೆನ್ನಲ್ಲೇ ನಡೆದ ಈ ಭೇಟಿ ಸಹಜವಾಗೇ ಕುತೂಹಲ ಮೂಡಿಸಿತ್ತು. ಇನ್ನು ಮಂಡ್ಯವಂತೂ ಇನ್ನೂ ನಿಗೂಢ, ಅಷ್ಟೇ ಸಸ್ಪೆನ್ಸ್. ಮಂಡ್ಯದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಟಾರ್ ಚಂದ್ರು ಘೋಷಣೆಯಾಗಿದ್ದಾರೆ. ಸ್ಟಾರ್ ಚಂದ್ರು ಯಾರು ಅನ್ನೋದೇ ಸಸ್ಪೆನ್ಸ್. ಬಿಜೆಪಿ ಅಭ್ಯರ್ಥಿಯಾಗಿ ಸುಮಲತಾ ನಿಲ್ತಾರೋ, ಜೆಡಿಎಸ್ ಅಭ್ಯರ್ಥಿಯಾಗಿ ಕುಮಾರಸ್ವಾಮಿ ನಿಲ್ತಾರೋ ಅಥವಾ ಮೈತ್ರಿ ಅಭ್ಯರ್ಥಿಯಾಗಿ ಮತ್ತಿನ್ಯಾರೋ ನಿಲ್ತಾರೋ ಅನ್ನೋ ಸಸ್ಪೆನ್ಸ್ ಕೂಡ ಇದೆ. ಮಂಡ್ಯ ನಂದು, ಮಂಡ್ಯ ಬಿಟ್ಟು ಹೋಗೋದಿಲ್ಲ ಅನ್ನೋದು ಸುಮಲತಾ ಪಟ್ಟು. ಸ್ಟಾರ್ ನಟ ದರ್ಶನ್ ಬೆಂಬಲವಂತೂ ಸುಮಲತಾಗೆ ಇದ್ದೇ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಕೊರಗಜ್ಜ ಸನ್ನಿಧಿಗೆ ಭೇಟಿ ನೀಡಿದ್ದ ದರ್ಶನ್ ಸುಮಲತಾ ಪರ ನಿಲ್ಲೋದಾಗಿ ಹೇಳಿದ್ರು.
Politically it is time actually. ಈಗ ಮೊನ್ನೆಲ್ಲ ಅಮ್ಮನ ಜೊತೆಗೆ ಇದೀವಿ, ಲಾಸ್ಟ್ ಟೈಮ್ ಅಮ್ಮನ ಜೊತೆಗೆ ಅವ್ರದ್ದೇನಾದ್ರು ಅವ್ರ ಜೊತೆಗೆ ಇರ್ತೀವಲ್ವಾ? ಈಗ ಒಂದೇನ ನಿಮ್ಮ ಮನೇಲಿ ನಿಮ್ಮ ತಾಯಿ ಬಿಟ್ಬಿಡ್ತೀರಾ? ಬಿಡ್ತೀರಾ ಇಲ್ವಾ? ಹಾಗಾದ್ರೆ ಬೇರೆ ಆ್ಯಕ್ಚುಲಿ ಇದಕ್ಕೆ ಬಂದ ತಕ್ಷಣ ಬೇರೆ ನಮ್ಮ ತಾಯಲ್ಲ ಅಂತ ಬಿಟ್ಬಿಡ್ತೀರಾ? ಅಮ್ಮ ಅಮ್ಮನೇ ಸರ್.
ಇದೀಗ ಮಂಡ್ಯದಲ್ಲಿ ಕುಮಾರಸ್ವಾಮಿಯೇ ನಿಲ್ಲಬಹುದು ಎಂಬ ಲೆಕ್ಕಾಚಾರವೂ ಇದೆ. ಹಾಗೆ ಮೈತ್ರಿ ಅಭ್ಯರ್ಥಿಯನ್ನಾದ್ರೂ ನಿಲ್ಲಿಸಬಹುದು ಅನ್ನೋ ಮಾತು ಕೂಡ ಕೇಳ್ತಿದೆ. ಹೀಗಾಗಿ ದಕ್ಷಿಣ ಕ್ಷೇತ್ರಗಳ ಸಸ್ಪೆನ್ಸ್ ಇನ್ನೂ ಇದೆ, ಟೆನ್ಷನ್ ಆಗ್ತಿದೆ. Bureau report, news eighteen.